ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹೆಚ್ಚುತ್ತಿರುವ ರಸ್ತೆ ಅಪಘಾತಗಳ ತಡೆಗೆ ಮುದ್ದೇಬಿಹಾಳ ಪೊಲೀಸ್ ವೃತ್ತದ ತಾಳಿಕೋಟಿ ಹಾಗೂ ಮುದ್ದೇಬಿಹಾಳ ಪೊಲೀಸ್ ಠಾಣೆಗಳಿಂದ ವಿಶೇಷ ಕ್ರಮವನ್ನು ಕೈಗೊಳ್ಳುವ ಮೂಲಕ ಸಂಭವನೀಯ ಅಪಘಾತಗಳ ತಡೆಗೆ ಅಧಿಕಾರಿಗಳು ವಿನೂತನ ಹೆಜ್ಜೆ ನಿಲ್ಲಿಸಿದ್ದಾರೆ. ಮುದ್ದೇಬಿಹಾಳ ಹಾಗೂ ತಾಳಿಕೋಟಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಪ್ರಮುಖ ನಗರಗಳನ್ನು ಸಂಪರ್ಕಿಸುವ ರಾಜ್ಯ ಹೆದ್ದಾರಿಗಳ ಬಳಿ ಅಪಘಾತ ವಲಯದಲ್ಲಿ ಪೊಲೀಸ್ ಪೇದೆಯೊಬ್ಬರ ಭಾವಚಿತ್ರವನ್ನೇ ಕಟೌಟ್ ರೂಪದಲ್ಲಿ ನಿಲುಗಡೆ ಮಾಡಿ ವಾಹನ ಚಾಲಕರ ಗಮನ ಸೆಳೆದು ವಾಹನಗಳನ್ನು ಅಪಘಾತದ ವಲಯದಲ್ಲಿ ನಿಧಾನವಾಗಿ ಚಲಿಸುವಂತೆ ಮಾಡುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಮುದ್ದೇಬಿಹಾಳ ನಗರದಿಂದ ಆಲಮಟ್ಟಿ ರಸ್ತೆಯಲ್ಲಿ, ತಂಗಡಗಿ ರಸ್ತೆಯಲ್ಲಿ, ತಾಳಿಕೋಟಿ ರಸ್ತೆಯಲ್ಲಿ ಹಾಗೂ ವಿಜಯಪುರ ರಸ್ತೆಯಲ್ಲಿ ಈ ಕಟೌಟ್ಗಳನ್ನು ನಿಲುಗಡೆ ಮಾಡಲಾಗಿದೆ. ಅಲ್ಲದೆ ಮುದ್ದೇಬಿಹಾಳದ ಹುಡ್ಕೋದ ಮುಂಭಾಗದಲ್ಲಿರುವ ಡಿವೈಡರ್ನಲ್ಲೂ ಪೇದೆಯ ಕಟೌಟ್ ನಿಲ್ಲಿಸಿ ವಾಹನ ಸವಾರರಿಗೆ ನಿಧಾನವಾಗಿ ಸಂಚರಿಸುವ ಸೂಚನೆಯನ್ನು ನೀಡಲು ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ. ಇದಲ್ಲದೆ ಈಚೆಗೆ ಮುದ್ದೇಬಿಹಾಳ ತಾಲೂಕಿನ ಅಬ್ಬಿಹಾಳ ಕ್ರಾಸ್ ಬಳಿ ಸ್ವತಃ ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಅವರೇ ವಾಹನಗಳ ವೇಗವನ್ನು ಅಳೆಯುವ ಸ್ಪೀಡ್ ರೇಡಾರ್ ಗನ್ನಿಂದ ತಪಾಸಣೆಯನ್ನ ನಡೆಸಿ ತಪ್ಪಿತಸ್ಥ ಕಾರು ಚಾಲಕರಿಗೆ ದಂಡ ವಿಧಿಸುವ ಕಾರ್ಯ ಮಾಡಿದರು.
ಡಿಟೆಕ್ಷನ್ ಮಾಡ್ಬೇಕು.
ಅಲ್ಲ, ಇಂಥಲ್ಲೇನೆ ನಿಂತು ಇದು ಮಾಡಂತ.
ನಮಗೆ ಈ ಮುದ್ದೇಬಿಹಾಳ ನೈಸ್ ರೋಡ ಬಂದಿಲ್ಲ ಸರ್.
ಹಾಂ.
ಮೊನ್ನೆ ಮೂರು ಡೆತ್ ಆಗಿದಲ್ರಿ.
ಹೌದಾ?
ನಾನೇ ತಂದಿಲ್ಲ ಸರ್, ನಾನು ಈ ಗಾಡಿ ಸನಿಯಾಕ ತಂದಿನಿ ಸರ್, ಇನ್ನೂ ರೊಕ್ಕ ಸನಿಯಾಕ ಕೊಟ್ಟಿಲ್ಲ ನಾವು.
97.
ಮುದ್ದೇಬಿಹಾಳ ತಾಲೂಕಿನವರು ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಲ್ಲಿ ವಿವಿಧ ಕಡೆಗಳಲ್ಲಿ ನಡೆದ ರಸ್ತೆ ಅಪಘಾತಗಳಲ್ಲಿ ಓರ್ವ ಬಾಲಕಿಯೂ ಸೇರಿದಂತೆ 10ಕ್ಕೂ ಹೆಚ್ಚು ಜನ ಪ್ರಾಣವನ್ನು ಕಳೆದುಕೊಂಡರು. ಇದರಿಂದ ತೀವ್ರ ಕಟ್ಟೆಚ್ಚರ ವಹಿಸಿರುವ ಪೊಲೀಸ್ ಇಲಾಖೆ ಅಪಘಾತಗಳ ತಡೆಗೆ ಈ ಕ್ರಮವನ್ನು ಅನುಸರಿಸಿದೆ. ಮುದ್ದೇಬಿಹಾಳ ಹಾಗೂ ತಾಳಿಕೋಟಿ ವ್ಯಾಪ್ತಿ ಪ್ರಮುಖ ರಸ್ತೆಗಳಲ್ಲಿ ಅಪಘಾತ ವಲಯ ಇರುವ ಕಡೆಗಳಲ್ಲಿ ಪೊಲೀಸ್ ಪೇದೆಯ ಕಟೌಟ್ನಲ್ಲಿ ನಿಲ್ಲಿಸಿದ್ದು, ವಾಹನ ಸವಾರರು ಅಪಘಾತ ವಲಯಗಳಲ್ಲಿ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕು. ಅಪಘಾತಗಳ ತಡೆಗೆ ಸಾರ್ವಜನಿಕರ ಸಹಭಾಗಿತ್ವ ಬಹುಮುಖ್ಯವಾಗಿದೆ. ಅವಸರದಿಂದ ವಾಹನ ಚಲಾಯಿಸುವುದು, ಕುಡಿದ ಮತ್ತಿನಲ್ಲಿ ವಾಹನಗಳನ್ನು ಓಡಿಸುವುದು, ರಸ್ತೆಯ ನಿಯಮಗಳನ್ನು ಪಾಲಿಸದೆ ವಾಹನಗಳನ್ನು ಚಲಾಯಿಸಿದರೆ ಅಪಘಾತಗಳಿಗೆ ಕಡಿವಾಣ ಅಸಾಧ್ಯ. ಇಲಾಖೆಯಿಂದ ಮುನ್ನೆಚ್ಚರಿಕೆ ಕ್ರಮವಾಗಿ ಮುದ್ದೇಬಿಹಾಳ ನಗರಗಳ ಅಪಘಾತ ವಲಯದಲ್ಲಿ ಹೆದ್ದಾರಿ ಪಕ್ಕದಲ್ಲಿ ನಿಧಾನವಾಗಿ ಸಂಚರಿಸಿ ಎನ್ನುವ ಕಟೌಟ್ ಜೊತೆಗೆ ಬ್ಯಾರಿಕೇಡ್ಗಳನ್ನು ಇರಿಸಲಾಗಿದೆ.
ನೀವು ಸತ್ರ ಅಂದ್ರೆ ಹಿಂದಿನವ್ರಿಗೆ ಬೇಕು. ಲೈಸೆನ್ಸ್ ಇನ್ಸೂರೆನ್ಸ್ ಎಲ್ಲರ ಕಂಪಲ್ಸರಿ ಇನ್ಫಾರ್ಮ. 500 ರೂಪಾಯಿ ನಾ ದಂಡ ಕೊಡ್ತೀನಿ, ನೀವು ಕಟ್ಟುತನ ನಾ ಗಾಡಿ ನಿಂದ್ರಸ್ತೇನೆ ನೋಡು. ಇನ್ಮೇಲೆ.
ಸಾರ್ವಜನಿಕರಿಗೆ ಜಾಗೃತಿಯನ್ನ ಮೂಡಿಸಲು, ರಸ್ತೆ ಅಪಘಾತಗಳನ್ನ ತಡೆಯಲು ನಾಲ್ಕು ದಿಕ್ಕಿಗೆ ನಾಲ್ಕು ರಸ್ತೆಗಳಿಗೆ ನಾಮ ಫಲಕವನ್ನು ಹಿಡಿದ ಸಮವಸ್ತ್ರಧಾರಿಯಾದ ಪೊಲೀಸರೇ ನಿಂತಂತೆ ತೋರುವ ದಾರಿ ಹೋಕರಿಗೆ ಎಚ್ಚರಿಸುವ ನಾಮಫಲಕ ಅಳವಡಿಸಿರುವುದು ಸ್ವಾಗತಾರ್ಹ ಮತ್ತು ಪ್ರಶಂಸನೀಯವಾದದ್ದು ಕಾರ್ಯ. ಆದರೆ ಸಾರ್ವಜನಿಕರಾದ ನಮ್ಮ ಜವಾಬ್ದಾರಿಯು ಅಷ್ಟೇ ಅವಶ್ಯಕವಾದದ್ದು. ಯಾರೋ ಕಿಡಿಗೇಡಿಗಳು ಪೊಲೀಸ್ ರೂಪಕದ ಆಕೃತಿಯ ಕತ್ತನ್ನೇ ಕತ್ತರಿಸಿದ್ದು ತುಂಬಾ ವಿಷಾದನೀಯ ಹಾಗೂ ಅವಮಾನಕರ. ಸಾರ್ವಜನಿಕರಾದ ನಾವು ಇಲಾಖೆಗೆ ಸಹಕಾರ ನೀಡಬೇಕೇ ಹೊರತು ಈ ರೀತಿ ಘಟನೆಗಳು ಮರುಕಳಿಸಬಾರದು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.